Hi guys, welcome back to Prasannadhanush YouTube channel. So finally ಇವತ್ತು R C B versus S R H Guru. So Sunrisers Hyderabad ಅವರು ನಮಗೆ ಚಾಲೆಂಜ್ ಮಾಡೋಕ್ಕೆ ಬ್ಯಾಂಗ್ಳೂರಿಗೆ ಬಂದಿದ್ದಾರೆ. ಸೊ ಕೊನೆಗೆ ಫೈನಲಿ ನಾವಂತೂ ಸೋಲ್ತಾ ಇದ್ದೀವಿ. ಒಂದು ಹೆಚ್ಚು ಕಮ್ಮಿ ನಾಲ್ಕು ಮ್ಯಾಚ್ ಸೋತಿದ್ದೀವಿ. ನಮ್ದು ಹಣೆ ಬರ ಇದೇ ಆಗೋಯ್ತಾ? ಯಾಕಂದ್ರೆ ಲಾಸ್ಟ್ ತ್ರೀ ಇಯರ್ಸಿಂದ ಇರಲಿಲ್ಲ ಈ ಥರ. ಬಟ್ ಲಾಸ್ಟ್ ಅದಕ್ಕೂ ಟೂ ತೌಸಂಡ್ ಸಿಕ್ಸ್ಟೀನಲ್ಲಿ ನಾವು ಇದೇ ಥರನೇ ಸೋತಿದ್ವಿ. ಕನ್ಸಿಕ್ಯೂಟಿವ್ ಆಗಿ ತ್ರೀ ಟು ಫೋರ್ ಮ್ಯಾಚಸ್ ಸೋತಿದ್ವಿ. ಬಟ್ ಅದನ್ನು ಬ್ಯಾಕಪ್ ಮಾಡಿದ್ವಿ. ಬಟ್ ಟೂ ತೌಸಂಡ್ ಸಿಕ್ಸ್ಟೀನ್ಗೂ ಈಗಲೂ ಕಂಪ್ಯಾರಿಸನೇ ಇಲ್ಲ ಗುರು. ಇದೊಂಥರ ಕ್ರ್ಯಾಪ್ ಟೀಮ್ ಅಂತಲೇ ಹೇಳ್ತಾ ಇದ್ದೀನಿ. ಇವಾಗ ಪ್ರೆಸೆಂಟಲ್ ಸಿಚುವೇಶನ್ ಇರೋದು ನೋಡಿದ್ರೆ ಬ್ಯಾಟಿಂಗ್ ಓಕೆ ಓಕೆ ನನ್ನ ಹತ್ರ ಬ್ಯಾಟಿಂಗ್ ಬಗ್ಗೆ ನಾನು ಮಾತಾಡ್ತಿಲ್ಲ. ಬ್ಯಾಟಿಂಗ್ ಎಲ್ಲರೂ ಫಾರ್ಮಿಗೆ ಬಂತು ಅಂದರೆ ಟೂ ಹಂಡ್ರೆಡ್ ಪ್ಲಸ್ ರನ್ ಸ್ಕೋರ್ನ ಹೊಡಿತಾರೆ. ಬಟ್ ಬೌಲಿಂಗ್ ಅಂತೂ ಯಾರು ಒಬ್ಬರು ಪಿಚ್ಚಿನ್ ಆಗ್ತಾಯಿಲ್ಲ. ಒಂದು ಮ್ಯಾಚಲ್ಲಿ ವೈಶಾಖ್ ವಿಜಯ್ ಪಿಚ್ಚಿನ್ ಹಾಕ್ತಾರೆ, ಇನ್ನೊಂದು ಮ್ಯಾಚಲ್ಲಿ ಯಶ್ ದಯಾಲ್ ಕೆಳಗಡೆ ಕೊಂಡಿಸ್ತಾರೆ. ಸೊ ಯಶ್ ದಯಾಲ್ ಅವರು ಪಿಚ್ಚಿನ್ ಆದಾಗ ಅವ್ರನ್ನ ಆಡ್ಸೋದೇ ಇಲ್ಲ ಒಂದೊಂದು ಟೈಮಲ್ಲಿ. ಲೆಫ್ಟ್ ಹ್ಯಾಂಡರ್ ಆ್ಯಕ್ಚುಲಿ ಬ್ಯಾಂಗ್ಳೂರಲ್ಲಿ ಅವರು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು, ಎಕನಾಮಿಕಲ್ ಬೌಲರು. ಬಟ್ ನಮಗೆ ಪ್ರೆಸೆಂಟಲ್ಲಿ ಒಳ್ಳೆ ಸ್ಪಿನ್ನರ್ ಬೇಕಾಗಿದೆ, ವಿಕೆಟ್ ತಗೊ ವಿಕೆಟ್ ತಗೊಳೋರು. ಬಟ್ ನಾವು ಎಂಥ ತಪ್ಪು ಮಾಡಿದ್ವಿ ಅಂತಂದರೆ ಮೈಕ್ ಹಸಿ ಅವ್ರಿಗೊಂದು thank ಹೇಳಿ thanks ಹೇಳಲೇಬೇಕು. ಯಾಕಂದರೆ ಚಹಾಲ್ನ ಬಿಟ್ಬಿಟ್ರು. ಸೊ ಈಗ ಇಟ್ಕೊಳ್ಳಿ, ಎರಡು ಇರೋಬ್ಬ ಅಟ್ಲೀಸ್ಟ್ ಹಸರಂಗನಾರ ಉಳಿಸ್ಕೊಂಡಿದ್ದಾರೆ ಅಂತಂದರೆ ಹಸರಂಗ ಬೆಸ್ಟ್ ರಿಪ್ಲೇಸ್ಮೆಂಟ್ ಗುರು ಚಹಾಲ್ಗೆ. ಹೋಗ್ಲಿ, ಅಟ್ಲೀಸ್ಟ್ ಪ್ರೈಮ್ ಫಾರ್ಮಲ್ಲಿ ಇದ್ದಾರೆ ಹಸರಂಗ ಹೇಳ್ಬೇಕು ಅಂತಂದರೆ. ಅವ್ರನ್ನೂ ನೀವು ಬಿಟ್ಬಿಟ್ಟು ಅವ್ರು ಎರಡು ಕೋಟಿ ಬೇಸ್ ಪ್ರೈಸಿಗೆ ತೊಗೊಂಡು ಆರಾಮ್ಸೆ ಅಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ಬೆಂಚ್ ಮಾಡಿಸಿದ್ದಾರೆ. ಮೇ ಬಿ ಗುರು ಇವತ್ತು ಹೈದರಾಬಾದ್ ಅವರು ನಮ್ಮ ಮೇಲೆ ಆಡಿಸ್ತಾರೆ ಯಾರನ್ನ, ಹಸರಂಗನ. ಹಸರಂಗ ಹ್ಯಾಟ್ರಿಕ್ ವಿಕೆಟ್ ತಗೊಂಡು ಮೇ ಬಿ ನಮ್ಮ ಮೇಲೆ ಗೆಲ್ಸರು ಗೆಲ್ಸ್ಬಿಡ್ತಾರೆ ಬೇಕಾದ್ರೆ, ಹೇಳೋಕ್ಕಾಗಲ್ಲ ಮ್ಯಾಚ್ನ, ಆ ರೇಂಜಿಗಿದೆ. ಬಟ್ ಎನಿವೇಸ್ ಇವತ್ತು ಬ್ಯಾಕಪ್ ಆಗಲೇಬೇಕು. ಸೊ ಯಾಕಂತಂದರೆ ನಮ್ಮ ಟೀಮ್ನ ನಾವೇ ಬ್ಯಾಕಪ್ ಮಾಡಬೇಕಾಗುತ್ತೆ. ಸೊ ನಾನು ಹೇಳ್ತಾ ಇರೋದು ಏನು ಗೊತ್ತಾ, ಸ್ಟೇಡಿಯಂಗೆ ಹೋಗಿ ಸಪೋರ್ಟ್ ಮಾಡಬೇಡಿ, ಬಟ್ ಅವ್ರಿಗೊಂದು ಬುದ್ಧಿ ಕಲಿಸ್ಬೇಕು ನಾವು. ಹೆಂಗಂದ್ರೆ ಇನ್ಸ್ಟಾಗ್ರಾಮಲ್ಲಿ ಆಗಲಿ ಅವ್ರಿಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಈ ಥರ ಟೀಮ್ ಮಾಡಬೇಡಿ, ನೆಕ್ಸ್ಟ್ ಟೈಮು ಮ್ಯಾನೇಜ್ಮೆಂಟ್ ಸ್ವಲ್ಪ ಚೇಂಜ್ ಮಾಡಬೇಕು ಅಂತ ಅವ್ರಿಗೆ ಬುದ್ಧಿ ಬರಬೇಕು. Batting perfectly balance, but bowling ನಮ್ಗೆ ಇನ್ನೂ ಸ್ಟ್ರಾಂಗ್ ಇರೋರ್ನ ಬೇಕಾಗಿತ್ತು. ಹಜಲ್ವುಡ್ ಅವ್ರನ್ನ ತೊಗೊಬೋದಾಯಿತು, ನಾವು ನೋಡಿದ್ವಿ, ಇವರು ಕೈ ಮುಗಿದ್ಬಿಟ್ರು. ಯಾಕಪ್ಪ ಅಂತಂದರೆ ಇಂಜುರಿ ಆಗ್ತಾರೆ ಮತ್ತು ಅವ್ರ ಅವೈಲಬಿಲಿಟಿ ಫಸ್ಟ್ ಆಫ್ ಅಲ್ಲಿ ಇರಲ್ಲ, ಹಂಗೆ ಹಿಂಗೆ ಅಂತೆಲ್ಲ ಹೇಳಿ ಈ ಸತಿ ಬಿಟ್ಟೇ ಬಿಟ್ರು ಅವ್ರನ್ನ. ಅವ್ರು ಅನ್ಸೋಲ್ಡ್ ಆದ್ರು ಪ್ಲೇಯರು. ಬಟ್ ಸ್ಟಿಲ್ ಎನಿವೇ ಹಜಲ್ವುಡ್ ಅವರು ಈ ವೀಕ್ ಇಲ್ಲ ನೆಕ್ಸ್ಟ್ ವೀಕ್ ಅವ್ರು ಜಾಯ್ನ್ ಆಗ್ತಿದ್ರು. ಅವ್ರು ಬಂದಿದ್ರೆ ನಮ್ಗೆ ಒಂಥರ ಬೌಲಿಂಗ್ ಒಂಥರ ಸ್ಟ್ರಾಂಗ್ ಆಗಿ ಕಾಣಿಸುತ್ತೆ ಗುರು. ಬಟ್ ಏನು ಮಾಡೋಕ್ಕಾಗಲ್ಲ ನಮ್ಮ ಆರ್ ಸಿ ಬಿ ಅವ್ರಿಗೆ ಒಂದು ಹ್ಯಾಟ್ಸ್ ಆಫ್ ಹೇಳಲೇಬೇಕು. ಮ್ಯಾನೇಜ್ಮೆಂಟ್ ಅಂತೂ ಅಬ್ಬಾಬಾಬಾಬಾ ಎಲ್ಲಿಂದ ಹಿಡ್ಕೊಂಬರ್ತಾರೆ ಅಂತ ನಂಗೆ ಇದುವರೆಗೂ ಗೊತ್ತಾಗ್ತಿಲ್ಲ ಅವ್ರನ್ನೆಲ್ಲ. ಸೊ ಎನಿವೇಸ್ ಇವತ್ತಿನ ಮ್ಯಾಚು ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ನಡೀತಾ ಇರೋದ್ರಿಂದ ರನ್ ಫೀಸ್ಟ್ ಆಗುತ್ತೆ. ಬಟ್ ರನ್ ಫೀಸ್ಟು ಬೌಲಿಂಗ್ ಆಗುತ್ತಾ ಬ್ಯಾಟಿಂಗ್ ಆಗುತ್ತಾ ನನಗಂತೂ ದೇವರಾಣಿಗೂ ಗೊತ್ತಿಲ್ಲ. ನಮ್ಮ ಕಡೆ ನೋಡ್ತಾ ಇದ್ರೆ ಬ್ಯಾಟಿಂಗಲ್ಲೂ ರನ್ ಮಾಡ್ತೀವಿ, ಈ ಕಡೆ ನಾವು ಮಿನಿಮಮ್ ತ್ರೀ ಫಿಫ್ಟಿ ಹೊಡೆದ್ರು ನಾವು ಬೇಕಾದ್ರೆ ತ್ರೀ ಫಿಫ್ಟಿನ ಹತ್ತೊಂಬತ್ತನೇ ಓವರಲ್ಲಿ ಅವ್ರು ಗೆದ್ರು ಗೆದ್ಬಿಡ್ತಾರೆ ಗುರು. ಆ ಥರ ಬೌಲಿಂಗ್ ಇದೆ. ನನ್ಗೆ ನೆನ್ಸ್ಕೊಂಡ್ರೆ ಭಯ ನಡ್ಗ ನನಗೆ ನಡುಕ್ ನಡುಕ್ತೀನಿ ನಾನು ಕುತ್ಕೊಂಡು, ಆ ರೇಂಜಿಗಿದೆ ಗುರು ಬೌಲಿಂಗ್ ನಮ್ಮದು. ಸೊ ಇನ್ನು ಅವ್ರ ಕಡೆ ಬಂತು ಅಂತಂದರೆ ಹೈದರಾಬಾದು ಆನ್ ಪೇಪರಲ್ಲಿ ಪ್ರಿಟಿ ವೆಲ್ ಸ್ಟ್ರಾಂಗೆಸ್ಟ್ ಟೀಮ್ ಅಂತಲೇ ಹೇಳ್ಬೋದು. ಸೊ ಹೋಲ್ಸ್ಕೊಂಡ್ರೆ ಯಾಕೆ ನನಗೆ ಆ್ಯಕ್ಚುಲಿ ಅವರು ಇವಾಗ ಆರು ಪಾಯಿಂಟಲ್ಲೇನೋ ಇದ್ದಾರೆ ಅಂತ ಅನ್ಕೊಂತೀನಿ. ಸೊ ಮೂರು ಮ್ಯಾಚ್ ಗೆದ್ದಿದ್ದಾರೆ, ಮೂರು ಮ್ಯಾಚ್ ಸೋತಿದ್ದಾರೆ. ಬಟ್ ಎನಿವೇಸ್ ಅವ್ರು ಸ್ಟಿಲ್ ಸ್ಟ್ರಾಂಗೆಸ್ಟ್ ಟೀಮ್. ಅವ್ರು ಸೋತಿರೋದೆಲ್ಲ ಲೈ ಲೈಕ್ ಲೈಟೆಸ್ಟ್ ಮಾರ್ಜಿನಿಂದ ಸೋತಿರೋದು, ಅವರು ಯಾರೋ ಫುಲ್ ಇದರಿಂದ ಸೋತಿಲ್ಲ. ನೆನ್ನೆ ಮ್ಯಾಚು ಕೂಡ ಪಂಜಾಬ್ ಮೇಲೆ ಎರಡು ರನ್ನಿಂದ ಗೆದ್ದಿದ್ದಾರೆ. ಅದು ನೋಡಿ ಡಿಫೆಂಡ್ ಮಾಡ್ಕೊಂಡ್ರು. ಆ್ಯಕ್ಚುಲಿ ಅದು ಗೆಲ್ಲೋ ಮ್ಯಾಚ್ನ ಲೈಕ್ ಲಾಸ್ಟ್ ಮೂಮೆಂಟ್ವರೆಗೂ ಬಂದು ಹೈದರಾಬಾದ್ ಅವ್ರು ಗೆದ್ದಿದ್ದಾರೆ ಅಂತಲೇ ಹೇಳ್ಬೋದು, ಅದು ಎರಡು ರನ್ನಿಂದ. ಬಟ್ ಎನಿವೇಸ್ ಹೈದರಾಬಾದ್ ಅವ್ರು ಒಂದು ಪಾಸಿಟಿವ್ ನೋಟಲ್ಲಿ ಇದ್ದೇ ಇರ್ತಾರೆ, ಯಾಕಂದರೆ ಅವ್ರ ಟೀಮ್ ಆ ಥರ ಇದೆ. ಆ್ಯಂಡ್ ಸೈಲೆಂಟ್ ಮಾಡೋದಕ್ಕೆ ಪ್ಯಾಟ್ ಕ್ಯುಮಿನ್ಸ್ ಅವರು ಕೂಡ ಇದ್ದಾರೆ. ಸೊ ಈಗಾಗಲೇ ಧೋನಿನ ಸೈಲೆನ್ಸ್ ಮಾಡಾಯಿತು, ರೋಹಿತ್ ಶರ್ಮಾನ ಸೈಲೆನ್ಸ್ ಮಾಡಾಯಿತು ಮುಂಬೈ ಇಂಡಿಯನ್ಸಲ್ಲಿ ಹೋಗಿ. ಈಗ ಬೆಂಗಳೂರಿಗೆ ಬಂದು ಕಿಂಗ್ ಕೊಹ್ಲಿನ ಸೈಲೆಂಟ್ ಮಾಡಬೇಕು ಅಂತ ಅನ್ಕೊಂಡಿರ್ತಾರೆ ಆಗಲೇ ಮನಸ್ಸಲ್ಲಿ. ಸೊ ನೋಡ್ತಾರಣ ಗೈಸ್ ಇವತ್ತೇನಾಗುತ್ತೆ ಮ್ಯಾಚ್ ಅಂತ. ಸೊ ನನ್ನ ಪ್ರಕಾರ ಇವತ್ತು ಆರ್ ಸಿ ಬಿ ಗೆದ್ದೆ ಗೆಲ್ತಾರೆ ಗುರು, ಗೆಲ್ಲೇಬೇಕು. ಇಲ್ಲ ಅಂತಂದ್ರೆ ಫ್ಯಾನ್ಸ್ಗಳು ರೊಚ್ಕೆದ್ದು ಬಿಡ್ತಾರೆ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟ್ ವಿಡಿಯೋಗಾಗಿ ವೇಟ್ ಮಾಡ್ತಾರೆ. Until then keep supporting us.